ए पी जे कलाम साहब ने यही कहा है, यही बात हम कह रहे हैं और मोदी जी ने भी कहा है कि हम मदरसों का आधुनिकीकरण करेंगे।
ಎಸ್, ಮದರಸಾ ಮರ್ಮ ಇವತ್ತಿನ ಬಿಗ್ ಡಿಬೇಟ್. ಈಗ ಗೋ ಮಧುಸೂದನ್ ಬಿಜೆಪಿ ವಿಧಾನ ಪರಿಷತ್ ಸದಸ್ಯರು ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇಲ್ಲಿ ಚರ್ಚೆ ಮಾಡ್ತಾ ಇದ್ವಿ ಮಧುಸೂದನ್ ಅವರೇ, ನಿಮ್ಮ ಅನುಮಾನಗಳು ಏನು ಈ ಮದರಸಾ ಬಗ್ಗೆ? ನಮ್ಮಲ್ಲಿ ಇಬ್ಬರು ಮುಸ್ಲಿಂ ಮುಖಂಡರು ಕೂಡ ಇದ್ದಾರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಶ್ನೆಗಳೇನು?
ನಮ್ಮ ಇಬ್ರು ಮುಸ್ಲಿಂ ಮುಖಂಡರು ಮುಂಚೆ ಅಲ್ಲಿ ಕೂತಿದಾರಲ್ಲ, ಅವ್ರನ್ನ ಕೇಳಿ ಅವ್ರ ಮಕ್ಕಳು ಏನು ಓದ್ತಾ ಇದ್ದಾರೆ, ಎಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಮಧುಸೂದನ್ ಅವರೇ, ನಮ್ಮ ಮಕ್ಕಳು ಮದ್ರಸಾದಲ್ಲೂ ಓದ್ತಾ ಇದ್ದಾರೆ, ಮತ್ತೆ ಸ್ಕೂಲು ಮತ್ತು ಕಾಲೇಜಲ್ಲೂ ಓದ್ತಾ ಇದ್ದಾರೆ. ನಮ್ಮ ಕುರೇಶಿ ಅವ್ರ ಮಕ್ಕಳು ಹಾಗೆ ಓದ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅವರು.
ವಾಗ್ದೇವಿ ಸ್ಕೂಲು ಮಾರತ್ತಹಳ್ಳಿ.
ಅಲ್ಲ, ಈಗ ಎಲ್ಲಿ ಓದ್ತಾ ಇದ್ದಾರೆ,
ಸರ್,
ಹಾಂ,
ಈಗ ಎಲ್ಲಿ ಓದ್ತಾ ಇದ್ದಾರೆ, ಅವ್ರ ವಯಸ್ಸು ಎಷ್ಟಿದೆ?
ಇವು ಈ
ಈಗ ವೈ ವಯಸ್ಸು ಈಗ ಜಾಸ್ತಿ ಆಗಿದೆ, ಅದರಿಂದ ಮದ್ರಸಾ ಇದು ಶಿಕ್ಷಣ ಮುಗಿದಿದೆ ಅವ್ರದ್ದು, ಈಗ ಕಾಲೇಜಲ್ಲಿ ಓದ್ತಾ ಇದ್ದಾರೆ.
ಅಲ್ಲಲ್ಲ, ನಮ್ಮ ನಮ್ಮ ಮಕ್ಕಳು ಓದಿ ಮದುವೆ ಆಗಿ ಅವ್ರ ಮೊಮ್ಮಕ್ಕಳು, ನಮ್ಮ ಮೊಮ್ಮಕ್ಕಳು ವಾಗ್ದೇವಿ ಸ್ಕೂಲ್ನಲ್ಲಿ ಓದ್ತಾ ಇದ್ದಾರೆ. ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ಗಂಟ ಅರಬ್ಬಿ ತಾಲೀಮ್ಗೆ ಹಜರತ್ ಹತ್ರ ಓದ್ತಾರೆ. ಮಧುಸೂದನ್ ಅವರೇ.
ಒಂದು ಒಳ್ಳೆಯ ಸಂಗತಿಯನ್ನ ಇವರಿಬ್ರು ನಾಯಕರು ಮಾಡ್ತಾ ಇದ್ದಾರೆ.
ಹಾಂ,
ಈ ಇಬ್ಬರು ನಾಯಕರನ್ನ ನಾನು ಅಭಿನಂದಿಸ್ತೇನೆ.
ಹ್ಮ್
ಯಾಕೆ ಅಂತಂದ್ರೆ ಇವರು ತಮ್ಮ ಮಕ್ಕಳು ಅರಬಿಕ್ಕು ಕಲಿಬೇಕು,
ಹ್ಮ್ ಹ್ಮ್ ಹೌದು,
ಹೌದು
ತಮ್ಮ ಮಕ್ಕಳು
ಧಾರ್ಮಿಕ ಶಿಕ್ಷಣ ಕಳೆದ್ರಲ್ಲಿ ತಪ್ಪೇನಿದೆ?
ಹೌದು
ಇವತ್ತಿನ ಆಧುನಿಕ ವಿಜ್ಞಾನಕ್ಕೆ ಬೇಕಾದಂತ ಇಂಗ್ಲಿಷ್ ಕಲಿಬೇಕು,
ಹ್ಮ್
ಹೌದು,
ಹಿಂದಿ ಕಲಿಬೇಕು,
ಹ್ಮ್
ಕನ್ನಡ ಕಲಿಬೇಕು,
ಗಣಿತ ಕಲಿಬೇಕು, ಕಂಪ್ಯೂಟರ್ ಸೈನ್ಸ್ ಕಲಿಬೇಕು, ಇತಿಹಾಸ ಕಲಿಬೇಕು,
ಹಿಂದಿ ಕಲಿಬೇಕು.
ಹ್ಮ್
ಎಲ್ಲವನ್ನೂ ಕಲಿಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್
ಹೌದೌದು.
ಆದರೆ ಬಹುತೇಕ ಸಂಗತಿಗಳು ನಡೀತಾ ಇರೋದು ಈ ದೇಶದಲ್ಲಿ ಏನಿದ್ದಾವೆ ಅಂತಂದ್ರೆ, ಒಂದು ದೊಡ್ಡದಾದಂತ ಒಂದು ಷಡ್ಯಂತ್ರ ನಡೀತಾ ಇದೆ.
ಹ್ಮ್ ಹ್ಮ್
ಈ ಮುಸಲ್ಮಾನರಲ್ಲಿ ಇರುವಂತಹ ಅತ್ಯಂತ ಬಡ ಜನ ಯಾರಿದ್ದಾರೆ, ಅವರು ಬಡ ಜನರು ಅಂತಂತಂದ್ರೆ ಬರೀ ಆರ್ಥಿಕವಾಗಿ ಹಿಂದುಳಿದಿರೋರು ಅಂತ ಅಷ್ಟೇ ಅಲ್ಲ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಅವರು ಇವತ್ತಿನ ಈ ಪ್ರಪಂಚದ ಅನೇಕ ಜ್ಞಾನ, ವಿಜ್ಞಾನ, ವಿಕಾಸ ಮುಂದುವರೆದಿರುವಂತಹ ಸಂಗತಿಗಳಿಂದಲೂ ಸಹ ವಂಚಿತರಾಗಿದ್ದಾರೆ ಅವರು.
ಹ್ಮ್
ಆ ತರದ ಮಕ್ಕಳನ್ನ ಅಲ್ಲಿ ಮದ್ರಸಾಗ ಮಾತ್ರ ಕಳಿಸ್ತಾರೆ. ಅವರು ಪ್ರಪಂಚದ ಬೇರೆ ಭಾಗಗಳ ಜೊತೆ ಸೇರೋದು ಬೇಡ, ಅವರು ಇಂಗ್ಲಿಷ್ ಕಲಿಯೋದು ಬೇಡ, ಅವ್ರು ಕಂಪ್ಯೂಟರ್ ಸೈನ್ಸ್ ಕಲಿಯೋದು ಬೇಡ, ಅವ್ರು ಬೇರೆ ಇನ್ನೇನು ಕಲಿಯೋದು ಬೇಡ. ಆ ರೀತಿಯಾದ ಅವ್ರನ್ನ ಹಾಗೆ ಹಿಂದೆ ಉಳಿತು ಅಂತಂತಂದ್ರೆ ನಾಳೆ ಅವರು ಈ ತರಹದ ಚಟುವಟಿಕೆಗಳಿಗೆ ಬೇಕಾಗುವಂತ ವ್ಯಕ್ತಿಗಳಾಗಿ ಬರ್ತಾರೆ.
ಹ್ಮ್ ಹ್ಮ್
ನೋಡಿ, ನಾವು ಕಸಬ್ಬನ ಬಗ್ಗೆ ಕೇಳಿದ್ವಿ. ನಾವು ಕಸಬ್ಬನ ಜೀವವನ್ನ ಜೀವನವನ್ನ ನಾವು ನೋಡಿದ್ವಿ ಪಾಕಿಸ್ತಾನದಲ್ಲಿ.
ಹ್ಮ್
ಪಾಪ ಕಸಬ್ಬನ ತಂದೆ ತಾಯಿಗಳಿಗೆ ಕಸಬ್ಬನ್ನ ಅವನೊಬ್ಬ ಜಿಹಾದಿಯಾಗಿ ಬರ್ಬೇಕಾದ್ರೆ ಬಹಳ ಕಡಿಮೆ ಹಣ ಕೊಟ್ಟಿದ್ದಾರೆ, ಬಹುಶಃ ಒಂದ್ ನಾಲ್ಕೈದು ಸಾವಿರ ರೂಪಾಯಿ ಕೊಟ್ಟಿರ್ಬೇಕಷ್ಟೇನೆ. ಅಂದ್ರೆ ಈ ಜಹಾದಿಗಳು ಬರ್ತಾ ಇರುವಂತದ್ದು, ಈ ರೀತಿಯಾದಂತಹ ಉಗ್ರವಾದಿಗಳು ತಯಾರಾಗ್ತಾ ಇರುವಂತದ್ದು ಯಾವ ಸ್ಟ್ರಾಟಾ ಮುಸಲ್ಮಾನರಿಂದ, ಅತ್ಯಂತ ಹಿಂದುಳಿದಿರುವಂತಹ ಬಡ ಜನರಿರುವಂತಹ ಮುಸಲ್ಮಾನರುಗಳಿಂದ ಇಂತಹ ಮಕ್ಕಳುಗಳು ಬರ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆಗೆ ಅವ್ರಿಗೆ ಪ್ರಪಂಚದ ಜ್ಞಾನ ಬಂದು ಬಿಟ್ರೆ ನಾಳೆ ನಮ್ಮ ಮಾತು ಎಲ್ಲಿ ಕೇಳಲ್ವೋ ಅಂತನ್ನುವಂತ ಒಂದು ಷಡ್ಯಂತ್ರವೂ ಸಹ ನಡೀತಾ ಇದೆ ಇವತ್ತು. ಆ ತರದ ಜನರಿಂದ ಉಗ್ರವಾದಿಗಳನ್ನ ನಿರ್ಮಾಣ ಮಾಡುವಂತಹದ್ದು, ಅವರ ತಲೆಯೊಳಗೆ ನಿಮ್ಮ ಅವ ಅವ್ರಿಗೆ ಹೇಳ್ಕೊಡುವಂತ ಪಾಠಗಳಲ್ಲಿ ಏನಿರ್ತವೆ ಅಂತಂತಂದ್ರೆ, ಒಂದು ಪಾಠವನ್ನ ಹೇಳ್ಕೊಡ್ತಾರೆ. ನಮ್ಮಲ್ಲಿ ನಾವು ಈ ದೇಶದಲ್ಲಿ ಬಾದ್ಶಾಗಳಾಗಿದ್ವಿ, ಈ ದೇಶದಲ್ಲಿ ಜಹಂಗೀರ್ ಇದ್ದ, ಈ ದೇಶದಲ್ಲಿ ಔರಂಗಜೇಬ್ ಇದ್ದ, ಈ ದೇಶದಲ್ಲಿ ಟಿಪ್ಪು ಸುಲ್ತಾನ್ ಇದ್ದ, ನಾವೆಲ್ಲ ಈ ದೇಶವನ್ನ ಆಳ್ತಾ ಇದ್ದಂತ ಜನರು, ನಮ್ಮ ಸಾಮ್ರಾಜ್ಯ ಹೊಟ್ಟೋಗ್ಬಿಟ್ಟಿದೆ, ಈಗ ನಾವು ಈ ದೇಶದಲ್ಲಿ ಗುಲಾಮರಾಗಿ ಬಾಳ್ತಾ ಇದ್ದೇವೆ, ಈ ದೇಶದಲ್ಲಿ ನಾವು ಇವತ್ತು ಎರಡನೇ ದರ್ಜೆ ಪ್ರಜೆಗಳಾಗಿ ಬಾಳ್ತಾ ಇದ್ದೇವೆ. ಅಂದ್ರೆ ಆ ಮನಸ್ಸಿನ ಮಕ್ಕಳಲ್ಲಿ ಎಲ್ಲೋ ಒಂದು ಕಡೆ ಇವತ್ತಿನ ವ್ಯವಸ್ಥೆಯ ವಿರುದ್ಧ ಆಕ್ರೋಶ ನಿರ್ಮಾಣ ಆಗ್ಬೇಕು. ನಮ್ಮ ಪೂರ್ವಜರು ಇಲ್ಲಿ ಸಾಮ್ರಾಜ್ಯ ನಿರ್ಮಾಣ ಮಾಡಿದ್ರು, ಅವರೆಲ್ಲ ಸಾಮ್ರಾಜ್ಯವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ.
Okay, fine. ಆದರೆ ಒಂದು ಅಲ್ಲ, ಒಂದು ಒಂದು ನಾನು ನಾನು ಆ ಪ್ರಶ್ನೆಗೆ ನಾನು ಆ ಪ್ರಶ್ನೆಗೆ ಉತ್ತರ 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 ಅಲ್ಲ ಮಧುಸೂದನ್ ಅವರು, ನಾನು ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಲ್ಲ ನಾನು ಆ ಪ್ರಶ್ನೆಗೆ ಉತ್ತರ ಕೊಡಿಸ್ತೀನಿ.
ಈ ರೀತಿಯಾದಂತಹ ಆಕ್ರೋಶ ನಿರ್ಮಾಣ ಆಗುವಂತ ವಾತಾವರಣವನ್ನು ಆ ಮಕ್ಕಳ ಮನಸ್ಸಲ್ಲಿ ಬಿತ್ತಬೇಕು ಅಂತ ಅನ್ನುವಂಥದ್ದು ಈ ಮದರಸಾಗಳ ಚಟುವಟಿಕೆಗಳು ನಡೀತಾ ಇರುವಂತ ಸಂಗತಿ.
ಆದರೆ ಒಂದು, ಈ ರೀತಿ ಪಾಠ ಅಲ್ಲಿ ಮಾಡಿಕೊಡ್ತಿದ್ದಾರೆ ಅನ್ನೋದಕ್ಕೆ ಪುರಾವೆಗಳೇನಾದರೂ ಕೊಡಬಲ್ಲಿರ ನೀವು?
ಏನಿದೆ?
ಈಗ ಬಹಳ ಇದ್ದಾವೆ ಉದಾಹರಣೆಗಳು, ನಾನು ಹೇಳ್ತಾ ಇರುವಂತದ್ದು ಬಹಳ ಇದ್ದಾವೆ ಉದಾಹರಣೆಗಳು
ಹ್ಮ್
ಅಲ್ಲ, ಪುರಾವೆ ಕೇಳ್ತಾ
ಪುರಾವೆ
ಅಲ್ಲಲ್ಲ, ಒಂದ್
ಇದ್ದಾರೆ.
ಒಂದು ಉದಾಹರಣೆ ಅಲ್ಲ, ಒಂದು ಪುರಾವೆ.
ಒಂದು ಪುರಾವೆ ತೋರಿಸಿ ತೋರಿಸಿ.
ಹೌದಪ್ಪ, ಈ ರೀತಿ ಆಗ್ತಿದೆ. ಯಾಕಂದ್ರೆ ನಾನು ಇಬ್ಬರ ಹತ್ರ ಕೇಳಿದೆ, ಅವ್ರು ಹೇಳಿದ್ರು ಎನಿ ಟೈಮ್ ಯಾವುದೇ ಮದ್ರಸಾಗಳಿಗೆ ನೀವು ಬರ್ಬಹುದು, ಹೇಳ್ದೆ
ಆಮೇಲೆ
ಸರ್. ನೋಡಿ, ನಮ್ಗೆ ಒಂದು ನಾನು ನಿಮ್ಗೆ ನಿಮ್ ನಿಮ್ಗೊಂದು ಸಿಂಪಲ್ ಸಂಗತಿ ಹೇಳ್ತೀನಿ ಜೆ ಪಿ.
ಕೇಳದೆ. ಹೇಳಿ ಸರ್.
ಅಲ್ಲಿ ಅವರು ಇಲ್ಲಿಯ ತನಕ ಗಣಿತವನ್ನ ವಿಜ್ಞಾನ ಯಾಕೆ ಪಾಠ ಹೇಳ್ಕೊಡ್ತಾ ಇಲ್ಲ?
ಹಾ
ಬೇರೆ ಇನ್ಯಾರು ಬೇಡ, ನಾನು ಹೇಳ್ತಾ ಇರೋದು ನಮ್ಮ ನಮ್ಮ ಈ ಹಿಂದಿನ ಮಂತ್ರಿಗಳಾಗಿದ್ದಂತ ಅಜೀಜ್ ಸೇಠ್ ಹೇಳಿದ್ರು, ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸ್ಕೊಡ್ಬೇಕು ನೀವು ಅಂತ ಹೇಳಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೇಳ್ತಾ ಇಲ್ಲ ಇವರು? ಈಗ ನೋಡಿ, ನಾನು ಒಂದು ಹೇಳ್ತಾ ಇರುವಂತದ್ದು, ನಮ್ಮ ಅನೇಕ ಕಾಲೇಜ್ಗಳಲ್ಲಿ ಇವತ್ತು ನನ್ನ ಮಗ ಎನ್ I ನಲ್ಲಿ ಓದ್ತಾ ಇದ್ದಾನೆ, Mysuru N I engineering college ನಲ್ಲಿ ಓದ್ತಾ ಇದ್ದಾನೆ, ಅವನು ಜರ್ಮನ್ ಕಲಿತಾ ಇದ್ದಾನೆ.
ಹ್ಮ್ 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 ಹ್ಮ್
ನನ್ನ ಮೈಸೂರಿನ ಅನೇಕ ಕಾಲೇಜ್ಗಳಲ್ಲಿ ನನ್ನ ಜೊತೆ ನನ್ನ ನನ್ನ ಜೊತೆ ಇದ್ದಾಗ ಫ್ರೆಂಚ್ ಕಲಿತಾ ಇದ್ರು ಅನೇಕ ಜನ.
ಹ್ಮ್
ಆ ರೀತಿಯಾಗಿ ಜನರಲ್ ಸ್ಕೂಲ್ಗಳಲ್ಲೇ ಇಟ್ಕೊಂಡು ಒಂದು ಉರ್ದುವನ್ನ ಭಾಷೆಯಾಗಿ ಕಲೀಲಿ ಬೇಡ ಅಂತಂದವ್ರು ಯಾರು?
ಓಕೆ, ಎಸ್, ಓಕೆ. ನಿಮ್ಮ ಇಡೀ ಚರ್ಚೆ ಓಕೆ
ಆದರೆ ಈ ಮಕ್ಕಳನ್ನ ಬೇರೆನೇ ಇಟ್ಟು ಇವ್ರಿಗೆ ಗಣಿತ ಕಲಿಸದೆ, ವಿಜ್ಞಾನ ಕಲಿಸದೆ, ಸಮಾಜ ಪಾಠ ಕಲಿಸದೆ, ಇತಿಹಾಸ ಕಲಿಸದೆ, ಬರೀ ಅರಬಿಕ್ ಮಾತ್ರ ಕಲಿಸ್ಬೇಕು, ಇವ್ರನ್ನ ಅಂಧಕಾರದಲ್ಲಿ ಇಡಬೇಕು ಅಂತ ಅನ್ನುವಂಥ ಷಡ್ಯಂತ್ರ ಯಾಕೆ ಇದು?
ಓಕೆ ಓಕೆ ನಿಮ್ಮ ನಿಮ್ಮ ಎಸ್ ನಿಜವಾಗಿ ನಮ್ಮ ಚರ್ಚೆಯಲ್ಲಿ ಮುಖ್ಯವಾಗಿ ಏನು ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು ಅದನ್ನೇ ನೀವು ಕೇಳಿದ್ರಿ. ನಾನು ಕೂಡ ಅವರನ್ನ ಕೇಳೋಕೆ ಇಷ್ಟಪಡ್ತೀನಿ, ಇಬ್ಬರನ್ನು ಕೂಡ.
ಮಧುಸೂದನ್ ಅವರು ಕೇಳಿದ ಪ್ರಶ್ನೆಯಲ್ಲಿ ಒಂದು ಕಸಬ್ನ ವಿಚಾರಕ್ಕೆ ಬಂದರು. ಯಾಕಂತಂದ್ರೆ ಅವರಿಗೆ ಯಾವ ರೀತಿಯ ಶಿಕ್ಷಣಗಳನ್ನು ಕೇವಲ ಮದ್ರಸಾ ಶಿಕ್ಷಣದಿಂದ ಅವ್ರಿಗೆ ಏನು ಗೊತ್ತಾಗಿರೋದಿಲ್ಲ, ಪ್ರಾಪಂಚಿಕ ಜ್ಞಾನ ಬೇಕು ಅಂತಂದ್ರೆ ಇನ್ನಿತರ ಭಾಷೆಗಳು ಬೇಕು ಅನ್ನುವಂಥದ್ದು ನಂಬರ್ ಒನ್.
ಇಲ್ಲ, ಕಸಬ್ಗೂ ಕಸಬ್ಗೂ ಮದ್ರಾಸಾಗಳಿಗೂ ಹೋಲಿಸ್ತಾ ಇರೋದು ಬಹಳ ದುರಂತ.
ದುರಂತ ಇದು.
ಕಸಬ್ಬು ಮದ್ರಾಸಾಗೆ ಹೋಗದೆ ಇರೋನು.
ಹ್ಮ್ ಹ್ಮ್
ಮದ್ರಸಾದಲ್ಲಿ ಒಂದು ವಿಷಯ ಬಹಳ ಇಂಪಾರ್ಟೆಂಟು, ಎಲ್ಲ ಮಕ್ಕಳಿಗೂ ಕಲಿಸಲಾಗುತ್ತದೆ.
ಹ್ಮ್
ಕುರಾನ್ನಲ್ಲೇ ಇದೆ, ಯಾವ ದೇಶದಲ್ಲಿದ್ದೀರೋ ಆ ದೇಶದಲ್ಲಿ ಪ್ರೀತಿಸಬೇಕು, ದೇಶಕ್ಕೆ ಪೂರ್ತಿ ನಿಮ್ಮ ಪ್ರಾಣಕ್ಕಿಂತ ಜಾಸ್ತಿ ಪ್ರೀತಿಸಬೇಕು ಅಂತಿದೆ.
ಹ್ಮ್ ಹ್ಮ್
ಸಮಯ ಬಂದರೆ ಪ್ರಾಣ ಕೊಡಬೇಕಾದ್ರೆ ದೇಶಕ್ಕೆ ಕೊಡಬೇಕು ಅಂತಿದೆ.
ಹ್ಮ್
ಇದನ್ನ ಆ ಮೌಲ್ವಿ ಸಾಹೇಬರುಗಳೇ ಕಲಿಸ್ತಾರೆ, ಎಲ್ಲ ಮಕ್ಕಳಿಗೂ ಕಲಿಸ್ತಾರೆ.
ಹ್ಮ್
ಅದನ್ನು ಕಲ್ತವನು ಮತ್ತೆ ದೇಶಕ್ಕಾಗಿ ದೇಶದ ವಿರುದ್ಧ ನಡ್ಕೊಳ್ತಾನೆ ಅಂತ ನಾವು ನಂಬಲಿಕ್ಕೆ ಸಾಧ್ಯವೇ ಇಲ್ಲ.
ಶಫಿ ಸಾಹೇಬ್ರೆ,
ಹಂಗಾದ್ರೆ ದೇಶದ ವಿರುದ್ಧ ನಡೀತಾ ಇರೋರು ಎಲ್ಲಿ ಕಲ್ತ್ರು?
ಹೌದು, ಅವ್ರು
ಯಾರು
ಹಾ
ಅವ್ರು ಯಾರು?
ಯಾರು ಯಾರು ಅವ್ರು
ಎಲ್ಲಿ ಕಲ್ತ್ರು?
ಅಲ್ಲ ಅಲ್ಲ
ತೋರಿಸಿ
ಯಾರು ಅಂತ ಹೇಳಿದ್ರೆ
ಅಲ್ಲ ಅಲ್ಲ ಅಲ್ಲ
ಅದು ಅದು ಅದು
ಅರೆ
ಎಲ್ಲಿ ಅವ್ರು ಮದ್ರಸಾ
ತೋರ್ಸಿ ಅಲ್ರಿ ಅಬ್ರಾಹಿಂ ಅವರೇ,
ಪ್ರಶ್ನೆ ಪ್ರಶ್ನೆಗೆ ಉತ್ತರ ನೀವು ಯಾರು
ಮದ್ರಸಾದಲ್ಲಿ
ಹೇಳಿ ಅದೇ ನೋಡ್ರಿ, ಅದ್
ಅಂತ ಕೇಳಿದ್ರಲ್ಲ,
ಮದ್ರಸಾದಲ್ಲಿ
ತೋರ್ಸ್ರಿ ನೋಡ್ರಿ,
ಯಾರಲ್ಲ ಅಂತ ಹೇಳಿ.
ಮದ್ರಸಾದಲ್ಲಿ ಕಲಿಯಕ್ಕೆ ಸಾಧ್ಯವಿಲ್ಲ.
ಯಾವ ಮದ್ರಸನಲ್ಲಿ ಆಗಿದೆ ಅಂತ ತೋರ್ಸ್ರಿ
ತಪ್ಪು ತಪ್ಪು ಮಾಹಿತಿ.
ಯಾವ ಮದ್ರಾಸ್ ಅಂತಲ್ಲ ನಾನು ಹೇಳೋದು, ಎಲ್ಲಿ
ಆಮೇಲೆ
ನೋಡ್ರಿ, ಅದು
ಕಲ್ಸೂರು?
ನೋಡಿ, ಆವಾಗಲೇ ಕುರೇಶಿ
ತೋರ್ಸ್ರಿ.
ಅರೆ ತೋರ್ಸೋದಲ್ರಿ ನೀವು ನೀವ್ ನೀವ್ ಕೇಳೋ ಪ್ರಶ್ನೆ
ಅವರು ಒಂದು ಮಾತು ಹೇಳಿದ್ರು. ಅಲ್ಲ ಅಲ್ಲ
ಯಾರ್ರಿ ಯಾರ್ರಿ ಇಲ್ಲಿ
ಏನು? ತೋರ್ಸಿ ಅಂದ್ರೆ
ಮುತಾಲಿಕ್ ಅವರೇ,
ಅದೇ ತೋರ್ಸ್ರಿ
ಇಲ್ಲ, ಅವ್ರು ಅವ್ರು ಅವ್ರು
ಮುತಾಲಿಕ್, ಓಕೆ ಎಸ್, ಒಂದು
ಒಂದು ಆವಾಗಲೇ
ನೋಡಿ,
ಆಗ್ಲೇ ನೀವ್ ಹೇಳ್ತೀರಾ
ಕುರೇಶಿ ಅವರು ಮಾತು ಒಂದು ಮಾತು ಹೇಳಿದ್ರು.
ಇಲ್ಲ ಇಲ್ಲ,
ನಳಂದ ಎಲ್ಲಿ ಎಲ್ಲಿ
ರೀ.
ಕುರಾನ್ದಲ್ಲಿ
ಸುಡ್ತು, ಹೆಂಗ್ ಸುಡ್ತು
ನೋಡ್ರಿ
ದೇಶ ಇಲ್ಲ.
ಅಂತ ಎಲ್ಲಿ ಹೇಳಿದ್ರಿ ಅಂತ.
ನೋಡ್ರಿ, ಹುಟ್ಟಿಸ್ಬೇಡಿ ಯಾವ್ದೂನು.
ಹುಟ್ಸೋದಲ್ರಿ, ನಾನ್ ಕೇಳೋ ಪ್ರಶ್ನೆ ನಿಮ್ಗೆ
ಇಲ್ಲ ನೋಡಿ
ಯಾರು ಯಾರಿಗೆ ಹೇಳ್ತೀಯ
ಅರ್ಥ
ಗುರುಗಳೇ,
ಅಲ್ಲ, ನೀವು
ಆಗಿಲ್ವಾ?
ಅಂದ ಅಂತವ್ರು ಯಾರ್ರಿ ಇದ್ದಾರೆ ಇಲ್ಲಿ?
ಹೊಸ ಮಾತುಗಳು ಹುಟ್ಟಾಕ್ತಾ ಇದ್ದೀರಾ
ನಾನ್ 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 ಕೇಳ್
ಇಲ್ಲಿ ಯಾರ್ರಿ ಮಾಡಿದ್ದಾರೆ
ಅಬ್ರಾಹಂ ಅವರೇ, ನೀವು ಹೊಸ ಹೊಸ ಮಾತು
ನಾನ್ ಕೇಳಿರೋ ಮಾತು ನಿಮ್ಗೆ ಅಲ್ಲಲ್ಲ,
ರೇ?
ಹುಟ್ಟಾಕ್ತಾ ಇದ್ದೀರಾ ಅಷ್ಟೇ.
ಇಲ್ಲಿ ಇಲ್ಲಿ ಯಾರ್ರಿ ಯಾವ್ದು ಮಾಡಿದಾರ ತೋರ್ಸ್ರಿ.
ನಾನ್ ಕೇಳೋದು ಸಿಂಪಲ್, ನಾನ್ ಸಿಂಪಲ್ ಕೇಳೋದು ನಿಮ್ಗೆ, ನಿಮ್ಮ ನಿಮ್ಮ ಹತ್ರ
ಇಲ್ಲ ನೋಡಿ ಗುರುಗಳೇ, ನಾನು ಹೇಳ್ತೀನಿ,
ಅಲ್ಲ, ನೀವು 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 ಸ್ವಲ್ಪ ತಪ್ಪು
ಮಾತಾಡಿ ನೋಡಿ ನಿಮ್ಗೆ ಅರ್ಥ ಆಗ್ತಲ್ಲ.
ಎಲ್ಲ ಮುತಾಲಿಕ್ ಅವರೇ
ಮಾಹಿತಿ ಇದೆ, ನೀವು ತಪ್ಪು
ಕುರಾನ್ದಲ್ಲಿ
ಅಲ್ಲಲ್ಲ, ನಾನು ಇನ್ನೊಂದು
ಅಲ್ಲ
ತಪ್ಪಾಗಿ ಹೇಳ್ತಾ ಇದ್ದೀರಾ.
ಕೇಳ್ತೀನಿ,
ಅಂತ
ದೇಶ ಇಲ್ಲ,
ಇಲ್ಲ, ಬಯಾಸ್ ಬಯಾಸ್ಡ್ ಆಗಿದ್ದೀರಾ ನೀವು,
ಮದ್ರಾಸದಲ್ಲಲ್ಲ, ಅದ್ ಅಲ್ಲಲ್ಲ,
ಕುರಾನ್ದಲ್ಲಿ ದೇಶ ಶಬ್ದ ಇಲ್ಲ.
ಏನಂದ್ರೆ ಅದು ಹೇಳ್ತಾ ಇದ್ದೀರಾ.
ಮದ್ರಾಸ ಅಲ್ಲ,
ನೀವು ನನಗೆ ತೋರ್ಸ್ಕೊಡಿ, ಕುರಾನ್ದಲ್ಲಿ ದೇಶ ಶಬ್ದ ಇಲ್ಲ,
ಇಲ್ಲ, ದಯವಿಟ್ಟು ದಯ
ಮದ್ರಾಸ ಅಲ್ಲ,
ಇಲ್ಲ, ನಿಮಗೆ ದೇಶ
ಅಲ್ಲ, ಇದೆ ಇದೆ
ಅಲ್ಲಲ್ಲ
ಇಲ್ಲ, ಇಲ್ಲ.
ಇದೆ ಇದೆ, ತೋರಿಸ್ತೇನೆ
ನನಗೆ ತೋರ್ಸ್ಕೊಡಿ, ಯಾವ ಯಾವ ಪುಟದಲ್ಲಿ ಹೇಳಿ,
ನೀವು ರಾಂಗ್, ಅದು
ತೋರಿಸ್ತೇನೆ ನಾನು
ನಾನು ಬರ್ಕೊಳ್ತೀನಿ. ಈಗ
ಅಂದ್ರೆ
ತೋರಿಸ್ತೇನೆ,
ನನ್ನ ಕಡೆ
ಅಂದ್ರೆ
ರಾಂಗು, ನೀವು
ಕುರಾನ್ ಇದೆ.
ಕುರಾನೇ ತಂದು ತೋರಿಸ್ತೇನೆ,
ಅಂದ್ರೆ ಅಂದ್ರೆ ಅಂದ್ರೆ
ಕುರಾನ್ದಲ್ಲಿ ದೇಶ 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 ಇಲ್ಲ, ಅವರ
ನಾನು ತೋರಿಸ್ತೇನೆ
ಇಡೀ ವಿಶ್ವ
ಗಡಿ ಇಲ್ಲ.
ನಾನು ತೋರಿಸ್ತೇನೆ
ವಿಶ್ವ ಭಾತೃತ್ವ ಅಂತನಾ ಹೆಂಗೆ?
ಶಫಿವುಲ್ಲಾ ಅವರೇ,
ವಿಶ್ವ ವಿಶ್ವ ಇಡೀ ಜಗತ್ತನ್ನ ಇಸ್ಲಾಂ ಮಾಡಕ್ ಹೊರಟಿದ್ದಾರೆ ಇವರು.
ರಾಂಗ್ ರಾಂಗ್ ಹೇಳ್ತಾ ಇರೋದು, ಅದು ಸುಳ್ಳು.
ಅಲ್ಲಲ್ಲ ಶಫಿವುಲ್ಲಾ ಅವರೇ, ಅದಿರ್ಲಿ ಇರ್ಲಿ
ಸುಳ್ಳೇನೋ? ನನಗೆ ತೋರ್ಸ್ಕೊಡಿ, ಕುರಾನ್ದಲ್ಲಿ ದೇಶ ಇದೆ ಅಂತ ನಾವು ತೋರ್ಸ್ಕೊಡಿ.
ನಾನ್ ನಿಮ್ಗೆ ನಾನ್ ನಿಮ್ಗೆ ತಂದು ತೋರಿಸ್ತೇನೆ.
ಇರ್ಲಿ ಇರ್ಲಿ
ಅಲ್ಲಲ್ಲ
ಸುಳ್ಳು ಹೇಳ್ತಾ ಇದಾರೆ ನೀವು.
ಅದು
ಅಲ್ಲಲ್ಲ ಅಲ್ಲ, ನೀವು
ಇಲ್ಲ ಇಲ್ಲ, ನೀವು ಸುಳ್ಳು ಹೇಳ್ತಾ
ಇಸ್ಲಾಮೈಸೇಷನ್ ಮಾಡೋದು ನಿಮ್ ಕರ್ತವ್ಯ,
ಸುಳ್ಳು ಹೇಳ್ತಾ
ಇದ್ದೀರಾ.
ನಾವು ಒಪ್ಕೋತೀವಿ.
ಇರೋದು,
ಹ್ಮ್
ನಾನ್ ಕೇಳೋದು ನಾನ್ ಕೇಳೋದು
ನಾವಲ್ಲ, ನೀವು ಸುಳ್ಳು ಹೇಳ್ತಾ ಇರೋದು.
ಅಲ್ಲ, ನೀವು ತೋರ್ಸ್ಕೊಡಿ.
ಇರ್ರಿ ಇರ್ರಿ ಮಾತಾಡುವಾಗ ಇರ್ರಿ.
ತೋರ್ಸ್ತೀವಿ ಅಂತ ಹೇಳ್ತಾ ಇದ್ದೀವಲ್ಲ, ತೋರ್ಸ್ತೀವಿ
ಒಂದು ನಿಮಿಷ.
ನಾನ್ ಕೇಳೋದು ಪ್ರಶ್ನೆ ಇಷ್ಟೇ, ಮದ್ರಾಸ ಅಲ್ಲಪ್ಪ.
ಒಂದು
ಹ್ಮ್
ಈಗ ನಾನ್ ನಾನ್ ಹೇಳೋದು, ನಮ್ಮ ಸೆಮಿನರಿಗೆ ಹೋದ್ರೆ ಅಲ್ಲಿ ಕ್ರೈ ಕ್ರಿಶ್ಚಿಯನ್ ಥಿಯಾಲಜಿ ಹೇಳ್ಕೊಡ್ತಾರೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನ್ ಥಿಯಾಲಜಿನ ಹೇಳ್ಕೊಡ್ತಾರೆ.
ಹ್ಮ್
ಮದ್ರಾಸಾದಲ್ಲಿ ಭಯೋತ್ಪಾದನೆ ಉತ್ಪಾದನೆ ಆಗ್ತಾ ಇಲ್ಲ, ನಿಮ್ಮ ಮಾತು ಒಪ್ಕೋತೀನಿ, ಬಟ್ ಯಾರು ಹೇಳ್ಕೊಡ್ತಾರೆ ಇದನ್ನ?
ಅದು ನೋಡ್ಬೇಕು, ಅದು ಅದು
ನೋಡ್ಬೇಕು.
ಆ
ಹಾ ನೋಡ್ರಿ,
ಪೊಲೀಸ್ನವ್ರು ನೋಡ್ಬೇಕು, ನಮ್ಮ ಗೂಢಚಾರ
ಜಿಹಾದಿ ಶಬ್ದ
ನೋಡ್ಬೇಕು.
ನೋಡ್ಬೇಕು,
ಎಲ್ಲಿಂದ ಬರ್ತಾ ಇದೆ?
ನಾಡಿ ನಾಡಿ
ಅದು ಅವ್ರು ನೋಡ್ಬೇಕು.
ಜಿಹಾದಿ ಶಬ್ದ ಎಲ್ಲಿ? ಕುರಾನ್ದಲ್ಲಿದೆ ಇದು.
ನಮ್ ಈ ದೇಶದಿಂದ, ಈ
ಯಾತಕ್ಕೆ ಯಾತ ಯಾತಕ್ಕೆ ಮದ್ರಸಾಗಳ ಮೇಲೆ
ಜಿಹಾದ್
ಭಾರತ
ಹಾಕ್ಬೇಕು?
ಮೀನಿಂಗ್ ಏನು ಮುತಾಲಿಕ್ ಅವರ?
ಭಾರತ ದೇಶದಿಂದ ಭಾರತ ದೇಶದಿಂದ I S
ಯುದ್ಧ.
struggle, ಸ್ಟ್ರಗಲ್, ಹೋರಾಟ.
I S ಗೆ ವಾಲಂಟಿಯರ್ ಆಗಿ ಜೀವ ಕೊಡಕ್ಕೆ,
ನೀವು ನೀವು ಹೇಳಿ
ಓಕೆ, ಎಸ್.
ಕೊಲೆ ಮಾಡಕ್ ಅಂತ ಹೇಳಿದ್ರೆ ಯಾರು ಹೇಳಿದ್ದು?
ಹೇಳ್ತಾ ಇರೋ ಮಾತು, ನೀವು ಹೇಳ್ತಾ ಇರೋ
ಒಂದು ನಿಮಿಷ, ಒಂದು ನಿಮಿಷ ಬಂದೆ, ಒಂದು ನಿಮಿಷ ಬಂದೆ,
ನಾನು
ಮಾತು
ಒಂದು ನಿಮಿಷ, ಒಂದು ನಿಮಿಷ,
ಆಧಾರ ಕೊಡ್ತೇನೆ.
ಎಲ್ಲಿಂದ ತಗೊಂಡು ಮಾತಾಡ್ತಾ
ಈಗ
ಒಂದು ನಿಮಿಷ, ಒಂದು ಒಂದು
ಇದ್ದೀರಾ
ಈಗ ನೀವು ಮಧುಸೂದನ್ ನೀವು ಆಧಾರ ಕೇಳಿದ್ರೆ ನನ್ನ ಕಡೆ ಆಧಾರ ಇದೆ
ನಿಮಿಷ. ಹೌದು, ಎಸ್ ಹೇಳಿ ಸರ್.
ಹೇಳಿ.
ನೋಡಿ. ಬಾಟ್ಲಾ ಹೌಸ್ ಪ್ರಕರಣ ಆಯ್ತು, ಅದರಲ್ಲಿ ಒಬ್ಬ ಪೊಲೀಸ್ ಆಫೀಸರ್ನು ಸತ್ತ, ಒಬ್ಬ ಭಯೋತ್ಪಾದಕನು ಸತ್ತ.
ಹ್ಮ್
ಆ ಭಯೋತ್ಪಾದಕನ ಅವನು ಅಜಂಗಢ ಮದ ಮದರ್ಸಾದಲ್ಲಿ ಓದಿದಂಥವನು ಒಂದು.
ಹ್ಮ್
ಇನ್ನು ಇರ್ಫಾನ್ ಅತ್ತಾರ್ ಕೊಲ್ಲಾಪುರ್ ಮದರ್ಸಾ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಇದರಲ್ಲಿ ಸತ್ತ.
ಹ್ಮ್
ಮೂರನೇದ್ದು ಕರ್ನಾಟಕ ಗಡಿ ಬೆಳಗಾವಿನ ಬಾರ್ಡರ್ನಲ್ಲಿ ನಿಪ್ಪಾಣಿಯಲ್ಲಿ ಒಂದು ದೊಡ್ಡ ಮದರ್ಸಾ ಇದೆ, ಎರಡು ಸಾವಿರ ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅಲ್ಲಿ ಅವನು ಕಾಶ್ಮೀರದ ಭಯೋತ್ಪಾದನೆಯಲ್ಲಿ ಸತ್ತ. ಅವನು ಓದಿದ್ದ, ಅವನು ಕರ್ಕೊಂಡು ಅವನು ಅರೆಸ್ಟ್ ಮಾಡಿದ್ರು.
ನೋಡಿ. ನೋಡಿ ಮುತಾಲಿಕ್ ಅವರೇ ಕೇಳಿ ನೋಡಿ, ನಾ ಎಲ್ರು ಎಲ್ರು ನಾವು ಮುಸ ಮುಸಲ್ ನೋಡಿ ನೋಡಿ ನೀವು ಮುಸ್ ಇರಿ ನಾನು ಹೇಳ್ತೇನೆ.
ಒಂದ್ ನಿಮಿಷ, ಅವನನ್ನು ಕರ್ಕೊಂಡ್ ಬಂದು ಇಲ್ಲಿ ಇಲ್ಲಿ ತಪಾಸಣೆ ಮಾಡಿದಾಗ ಇಡೀ ಎರಡು ಸಾವಿರ ಜನರನ್ನು ಓಡಿಸಿದ್ರು. ಅವ್ರನ್ನ ಯಾಕೆ ಓಡಿಸಿದ್ರು? ತಪಾಸಣೆ ಮಾಡುವಂತ ಸಮಯದಲ್ಲಿ ಯಾಕೆ ಓಡಿಸಿದ್ರಿ?
ಮುಸಲ್ಮಾನರು ಮುಸಲ್ಮಾನರು ನಾನು ಇಲ್ಲಿ ಕುಂತಿದ್ದಾರಲ್ಲ ಕುರೇಶ್ ಅವ್ರು, ನಾವೆಲ್ಲ ಸೇರಿ ಮದ್ರಸಾಗಳಿಗೆ ಓದಿರೋರೇ.
ಹ್ಮ್
ಎಲ್ಲ ಮುಸಲ್ಮಾನರು ಮದ್ರಸಾದಲ್ಲಿ ಓದ್ತಾರೆ.
ಹ್ಮ್
ಭಯೋತ್ಪಾದಕರ ಮೇಲೆ ಹಾಕ್ಬಿಟ್ಟು ಭಯೋತ್ಪಾದಕರಿಗೆ ಮದ್ರಸಾ ನಂಟು ಕಟ್ಟಬೇಡಿ ದಯವಿಟ್ಟು.
ಅಲ್ಲ, ಉದಾಹರಣೆ
ಇಂಥ ತಪ್ಪು ಮಾಹಿತಿಗಳು
ಕಟ್ಟಿಲ್ಲ ಅಲ್ಲ,
ಬೇಕಂತ ಹೇಳಿದಲ್ಲ, ಉದಾಹರಣೆ ಕೊಟ್ಟೆ
ಕೊಡಬೇಡಿ,
ಅದು
ನಾನೀಗ.
ತಪ್ಪು
ಮುತಾಲಿಕ್
ನಾನು ನಾನು ವಿರೋಧಿಸ್ತೀನಿ.
ಮಾಹಿತಿ ಕೊಡಬೇಡಿ.
ಏರಿ ಅಂತ
ನಾಳೆ ದಿನ ನಾಳೆ
ನಾನು ಮುತ ಮುತಾಲಿಕ್ ಅವ್ರು
ಮದರ್ಸಗಳಿಗೆ
ದಿನ
ಹೇಳಿದ್ದನ್ನ ವಿರೋಧಿಸ್ತೀನಿ.
ಲಾಕ್ ಮಾಡೋಣ ರೀ.
ಕೇಳಿ ಕೇಳಿ ಇಂಥ ಪಾಪದ
ನಾನು
ಅಲ್ಲ, ಒಂದು ಒಂದು
ಕೆಲಸ ಮಾಡಬಾರ್ದು.
ಶಫಿವುಲ್ಲಾ ಅವರೇ, ನಾನು
ಕೇಳ್ರಿ ಮುತಾಲಿಕ್ ಅವರೇ,
ಅಲ್ಲ ಅಲ್ಲ ಆ ಒಂದು ಒಂದು ಕುರೆ
ವಿರೋಧಿಸ್ತೀನಿ. ಮುತಾಲಿಕ್ ಅವ್ರು ಹೇಳಿದ್ದನ್ನ ವಿರೋಧಿಸ್ತೀನಿ. ಬಟ್ ನನ್ನ ಪ್ರಶ್ನೆ, ಮದರಸಾ ಅಲ್ಲದೆ ಇದ್ರೆ ಎಲ್ಲಿ ಕಲಿತಾರೆ ಅಂತ.
ಅದು ಪೊಲೀಸ್ನವ್ರ ಡ್ಯೂಟಿ ಇವ್ರೆ, ಅದನ್ನ
ಅದು ಪೊಲೀಸ್
ಪೊಲೀಸರು
ಏನ್ ಸ್ವಾಮಿ,
ನೀವೇನ್ ಹೇಳ್ತೀರಾ?
ಯಾಕೆ ಡ್ಯೂಟಿ?
ಅಲ್ಲ
ನಮ್ಗೇನ ಏನು ಏನ್
ಏನ್ ಹೇಳ್ತೀರಿ ನೀವು?
ಅಲ್ಲ ಕುರೇಶ್
ನೀವು ಹುಟ್ಟಾಕ್ತಾ ಇದ್ದೀರಾ?
ಯಾಕೆ ಪೊಲೀಸರು ಯಾಕೆ ಡ್ಯೂಟಿ?
ಕುರೇಶ್
ನಿಮ್ ಜವಾಬ್ದಾರಿನಾ?
ನೀವ್ ಹೇಳಿ,
ನೀವು ಜವಾಬ್ದಾರರ?
ಏನ್ ಹೇಳ್ತಾ ಇದೀರಿ? ಏನ್
ಕುರೇಶಿ ಒಂದು ಅಲ್ಲ
ನೀವ್
ಹೇಳ್ತಾ ಇದೀರಿ?
ನೀವು ಜವಾಬ್ದಾರರು.
ಹೇಳಿ.
ಕುರೇಶಿ ಒಂದು ಮಾತನೆ ಕುರೇಶ್
ನಾನು ಮುಸಲ್ಮಾನರು ಎಲ್ಲರೂ ಭಯೋತ್ಪಾದಕರು ಅಂತ ಹೇಳಲ್ಲ, ಹೇಳಲ್ಲ, ನಾನು ಹೇಳಲ್ಲ
ನೀವ್ ಹೇಳಿದ್ರೆ ಏನು, ಹೇಳ್ತಿದ್ರೆ ಏನು, ನೀವು ಬಯಾಸ್ರಾಗಿ ಹೇಳ್ತಾ ಇದ್ದೀರಾ. ಅಲ್ಲ, ನೀವು ಹೆಂಗಂದ್ರೆ ಹೆಂಗ್
ಅಲ್ಲ ಕುರೇಶ್
ಹೇಳಲ್ಲ.
ಮಾತಾಡ್ತಾ ಇದ್ದೀರಾ?
ಆದ್ರೆ ಸಿಕ್ಕಿರೋ ಭಯೋತ್ಪಾದಕರು ಎಲ್ಲರೂ
ಅಲ್ಲ, ನೀವು ಹೇಳೋದಕ್ಕೆ
ಅಲ್ಲ ಅಲ್ಲ
ಮುಸಲ್ಮಾನರು.
ಅಲ್ಲ ಅಲ್ಲ ಆಧಾರ ಇಲ್ದೇನೆ ನೀವು ಏನಂದ್ರೆ ಅದು ಹೇಳ್ತಾ ಇದ್ದೀರಾ.
ಒಂದು ವೇಳೆ ಅಲ್ಲ ಅಲ್ಲ ಒಂದು ವೇಳೆ ಒಂದು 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 ವೇಳೆ ಅಂತ ಒಂದು ವೇಳೆ ಮದರಸಾಗಳಲ್ಲಿ ಭಯೋತ್ಪಾದನೆ ಸೃಷ್ಟಿಯಾಗ್ತಾ ಇದೆ ಅನ್ನುವಂಥ ಪುರಾವೆ ಅಲ್ಲ ಪುರಾವೆ ಸಿಕ್ಕಿದ್ರೆ ಏನ್ ಮಾಡ್ಬೇಕು ಸರ್?
ಇದು ತಪ್ಪು ಮಾಹಿತಿ. ಹೌದು.
ಅದು ನಮ್ಮ ಇರಿ ಇಲ್ಲಿ ಇಲ್ಲಿ ಕೇಳಿ,
ಏ ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ಏನ್ ಮಾಡ್ಬೇಕು ಅಂತ ಪೊಲೀಸ್ನವ್ರಿಗೆ ಹೇಳ್ಕೊಡ್ಬೇಕಾ?
ಅಲ್ಲ
ಇಲ್ಲಿ ಇಲ್ಲಿ
ಕಾನೂನಿಲ್ವಾ?
ಅಲ್ಲಲ್ಲ ಖಂಡಿತವಾಗ
ಕೇಳಿ. ಅಲ್ಲಲ್ಲ, ಪೊಲೀಸವರು ಮಾಡ್ತಾರೆ, ಪೊಲೀಸವ್ರ ಜೊತೆಯಲ್ಲಿ ನಾವು ಅದಕ್ಕೆ ಏನ್ ಬಂದ ಭಾರತ ಸರ್ಕಾರದಲ್ಲಿ ಏನ್ ಶಿಕ್ಷೆ ಇದೆ ಅದು ಕೊಡ್ಸೋಣ
ಕಾನೂನಿಲ್ವಾ? ಹೌದು.
ಎಸ್
ಅದಕ್ಕೆ,
ಅಲ್ಲ ಅಲ್ಲ
ನೋಡಿ, ಇನ್ನೊಂದು
ಅದ್ ನಾವು ರೆಡಿ
ಸುಳ್ಳು
ಇನ್ನೊಂದು ಬಹಳ
ಆಗಿದ್ದೀವಿ.
ಹೇಳ್ಬಿಟ್ಟು
ಮಹತ್ವದ ಹೇಳ್ತಾ ಇದ್ದೇನೆ ನಾನು.
ಅಲ್ಲ ಸುಳ್ಳಲ್ಲ ಸುಳ್ಳಲ್ಲ ಸುಳ್ಳಲ್ಲ
ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅಲ್ಲ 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 ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ದಾರೆ?
ಶಫಿ ಅವರೇ,
ಹಾಗಿದ್ರೆ ಪೊಲೀಸ್ನವ್ರು, ನಮ್ಮ ಪೊಲೀಸ್ ಏನ್ ಮಾಡ್ತಾ ಇದೆ?
ಶಫಿ ಅವರೇ, ನಾನು ಇಲ್ಲಿ
ಸರ್
ಜನ ಜನ ಅದ್ರ ಮೇಲೆ ಹೇಳ್ಬಿಡ್ಬೇಕಾದ್ರೆ ನಮ್ಮ ಸಾಕ್ಷಿ ಮಹಾರಾಜರು ಅಥವಾ ನಮ್ಮ ಪ್ರಮೋದ್ ಮುತಾಲಿಕ್ ಅವ್ರು ಹೇಳ್ಬೇಕಾ?
ನೋಡಿ, ಪಾಕಿಸ್ತಾನದಲ್ಲಿ
ಪೊಲೀಸ್ನವ್ರು ಹೇಳ್ಕೊಡ್ಬೇಕಾ ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ ಅಂತ?
ಕೆಲವೊಂದ್ ಕಡೆ ಒಳಗಡೆ ಬಿಡೋದಲ್ರಿ ಇವರು, ನನಗೆ ಗೊತ್ತಿದೆ.
ಏನು ಮತ್ತೆ ಅದನ್ನೇ ಹೇಳ್ತಾ ಇದೀರ,
ಯಾರು ತೋರ್ಸಿ ತೋರ್ಸಿ.
ಪೊಲೀಸ್ ಡಿಪಾರ್ಟ್ಮೆಂಟ್
ಪೊಲೀಸವರು
ಮತ್ತೆ ಅದನ್ನೇ
ಒಳಗಡೆ
ಹೋಗಲ್ಲ,
ಹೇಳ್ತಾ ಇದ್ದೀರಿ.
ಬಿಡುವುದಿಲ್ಲ,
ಅಲ್ಲಲ್ಲ, ಒಂದು ಕೆಲಸ
ಪೊಲೀಸವರು ಹೋಗಲ್ಲ,
ತಪ್ಪು ತಪ್ಪು ಮಾಹಿತಿ
ಹೋಗಲ್ಲ ರೀ.
ಸೆನ್ಸಿಟಿವ್ ಏರಿಯಾ,
ಹೇಳ್ಬೇಡಿ
ಅಲ್ಲಲ್ಲ,
ಯಾವ ಮಸೀದಿ ಒಳಗೆ
ದಯವಿಟ್ಟು.
ಅಂತ ಜಾಗ
ಪೊಲೀಸರು
ಅವ್ರು ಹೋಗಲ್ಲ,
ಇಲ್ಲಿ
ಬಿಡ್ತಾರೆ ನೀವು?
ಕೇಳಿ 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 ಕೇಳಿ
ಕೇಳ್ರಿ, ಅಂತ ಜಾಗ ಹೇಳ್ರಿ, ನಮ್ ನಾವು ಬರ್ತೀವಿ ನಿಮ್
ಮದರ್ಸಾದಲ್ಲಿ ಬಿಡುದಿಲ್ಲ,
ಇರಿ
ಜೊತೆಯಲ್ಲಿ.
ಮಸೀದಿಯಲ್ಲೂ ಪೊಲೀಸರು ಬಿಡುದಿಲ್ಲ ಇವರು.
ಇಲ್ಲ ತಪ್ಪು ಮಾಹಿತಿ, ಸುಳ್ಳು
ಯಾರು ಹೋಗಲ್ಲ.
ಅಂತ ಜಾಗ ಕೇಳ್ರಿ, ಬರ್ತೀವಿ
ಹೇಳ್ಬೇಡ್ರಿ, ಸುಳ್ಳು ಪಳ್ಳು ತಪ್ಪು
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
ನಾವು, ಬರ್ತೀವಿ ನಿಮ್ ಜೊತೆಗೆ.
ಹೇಳ್ತಾ ಇದ್ದೀರಾ ನೋಡಿ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಮ್ಮ
ನಾನು ಒಂದು ಒಂದು
ಪೊಲೀ
ಮದ್ರಸಾದಲ್ಲಿ ನಮ್ಮ ಮದ್ರಸಾದಲ್ಲಿ ಸಾವಿರದ ಇನ್ನೂರು ಮಕ್ಕಳು ಓದ್ತಾ ಇದ್ದಾರೆ.
ಉದಾಹರಣೆ ಹೇಳ್ಬಿಡ್ತೀನಿ ನಾನು, ಪ್ಲೀಸ್.
ನಾನೇ ಪೊಲೀಸ್ ಕಮಿಷನರ್ಗೂ ಕರೆದಿದ್ದೀನಿ. ಬೇಕಾದಷ್ಟು ಪೊಲೀಸು ಯಾವಾಗ ಬಂದ್ರು ಅಲ್ಲಿ ಅಲ್ಲಿ ಠಿಕಾಣೆ ಮಾಡಿದ್ರೆ ಒಳಗಡೆ ಎಲ್ಲ ರೌಂಡ್ ಹೊಡಿತಾರೆ.
ಪೊಲೀಸ್ ಕಮಿಷನರ್ ಯಾಕೆ ಕರೆದಿದ್ರಿ?
ಏನು
ಯಾಕೆ ಕರೆದಿದ್ರಿ?
ಚೀಫ್ ಗೆಸ್ಟ್ ಆಗಿ ಕರೆದಿದ್ವಿ,
ಪ್ರೋಗ್ರಾಮ್ ಇತ್ತು, ಚೀಫ್ ಗೆಸ್ಟ್ ಆಗಿ ಕರೆದಿದ್ವಿ.
ಚೀಫ್ ಗೆಸ್ಟ್ ಆಗಿ ಆ
ಚೀಫ್ ಗೆಸ್ಟ್ ಆಗಿ ಕರೆದಿದ್ವಿ.
ಹಾ ಸರಿ ಆಯ್ತು.
ಹೌದು, ಏನ್ ನಗಿಯೋ ಅಂತದ್ ಏನಿದೆ ಅಬ್ರಾಮ್
ಈಗ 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 ಈಗ
ನಗೆದೇನ್ರಿ?
ಅವರೇ?
ಚೀಫ್ ಗೆಸ್ಟ್ ಆಗಿ ಕರೆಯೋದು ಬೇರೆ, ಚೀಫ್ ಗೆಸ್ಟ್ ಆಗಿ ಕರೆಯೋದು ಬೇರೆ.
ನೀವು ಅಲ್ಲ ಅಲ್ಲ
ಈಗ
ನೀವು ನೀವು ಹೇಳಿದ ಅರ್ಥ
ಅಲ್ಲ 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 ನೀವು ನೀವು
ಒಂದು
ಆಯ್ತು ಅಂತ ಹೇಳಿದ್ರೆ
ಈ ರೀತಿ ಮನ್ಸ್
ನಿಮಿಷ ಒಂದು ನಿಮಿಷ ಇಲ್ಲ ಶಫಿ
ಬರ್ರಿ,
ಮನ್ಸಲ್ಲಿ ಅಲ್ಲ
ಒಂದು ಉದಾಹರಣೆ ಹೇಳ್ಬಿಡ್ತೀನಿ ಪೊಲೀಸ್
ನಾನು ಬಂದೆ.
ಬನ್ರಿ, ಅದು ಬಂದು ನೋಡ್ರಿ.
ನೀವು ಅಲ್ಲ ಅಲ್ಲ ನೀವು
ಚೀಫ್ ಗೆಸ್ಟ್
ಓಕೆ ಈಗ ಅಲ್ಲಲ್ಲ
ಮನ್ಸಲ್ಲೊಂದು ಅಲ್ಲ ಅಲ್ಲ
ಕರೆಯೋದು, ಚೀಫ್ ಗೆಸ್ಟ್ ಕರೆಯೋದು,
ಬಯಾಸ್ ಒಂದು ನಿಮಿಷ
ನೀವು ಮನ್ಸಲ್ಲೊಂದು ಬಾಯಲ್ಲೊಂದು
ಬೊಕ್ಕೆ ಕೊಡೋದು ಬೇರೆ.
ಒಂದು ಒಂದು
ಇಟ್ಕೊಂಡು
ಶಫಿ ಶಫಿ
ಒಂದು ಉದಾಹರಣೆ
ನಗಿಬೇಡಿ,
ಶಫೀಲ್ ಅವರೇ, ನಾನು ಬಂದೆ.
ಹೇಳ್ಬಿಡ್ತೇನೆ ಪ್ಲೀಸ್.
ತಪ್ಪು.
ಚೀಫ್ ಗೆಸ್ಟ್ ಕರೆಯೋದು ಬೇರೆ
ಅಲ್ಲ, ಆಯ್ತು ಆಯ್ತು ಆಯ್ತು.
ಅಲ್ಲ ಅಲ್ಲ,
ಈಗ ನಿಮ್ಗೆ ಯಾವುದಾದ್ರೂ ಮದ್ರಸಾಗೆ ಹೋಗೋದಕ್ಕೆ ಅವಕಾಶ ಇಲ್ಲ ಅಂತ ಅನ್ಸುತ್ತೆ, ನೀವು ಒಂದು ಮದ್ರಸಾಗೆ ಹೋಗೋದಕ್ಕೆ ಇಷ್ಟಪಡ್ತೀರಿ ಅಂದ್ಕೊಳ್ಳಿ, ಹೋಗ್ತೀರಾ?
ಓ ಎಸ್,
ಹೋಗ್ತೀರಾ? ಅವ್ರ ಕರ್
ಮದ್ರಾಸಾಗ.
ನಾವು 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 ಬರ್ತೀವಿ
ಮದ್ರಸಾಗೆ
ನಾವು ಕರ್ಕೊಂಡು
ಜೊತೆಯಲ್ಲಿ,
any time,
ಹೋಗ್ತೀವಿ ನಾವು any time
ನಾವು
any time,
any time any madrasa.
ಬರ್ತೀವಿ any time, Any madrasa.
ನನಗೆ ಆ ಅಲ್ಲಲ್ಲ, ನನಗೆ ಅಲ್ಲಿ ಹೋಗಿ ಹೋಗೋದ್ರಿಂದ ಏನಾದರೂ ಒಳ್ಳೇದಾಗ್ತದೆ ಅನ್ನೋದು ನನಗೆ ನನ್ನ ನಂಬಿಕೆ ಇಲ್ಲ.
ಅಥವಾ ಯಾರನ್ನಾದ್ರೂ ಕಳಿಸ್ತೀರಾ? ಅಲ್ಲ ಅಲ್ಲ, ನಾನು ಯಾಕೆ ಅಲ್ಲ
ಅಲ್ಲ, ಒಳ್ಳೇದಲ್ಲ,
ರೇ ನಿಮ್ಗೆ
ಏನಕ್ಕೆ
ಬಯಾಸ್ಟು,
ಒಳ್ಳೇದಾಗದಲ್ರಿ,
ಏನಕ್ಕೆ
ಬಯಾಸ್
ಅದು ಅದು ಸೆಕೆಂಡ್ ಅಲ್ಲ,
ಅಲ್ಲಿ ಏನ್ ನಡೀತಾ ಇದೆ ನೋಡೋದ್ ನಡೀರಿ.
ಬಯಸ್ ಅಲ್ರಿ, ಅಲ್ಲಿ ಏನಿಲ್ರಿ, ನೀವು ಏನ್
ಅದು ಸೆಕೆಂಡ್ರಿ ಅಲ್ಲ, ಅದು
ನೀವು
ಹೇಳಿದ್ರು
ಸೆಕೆಂಡ್ರಿ ವಿಚಾರ ಅಲ್ಲ, ನಾನು ಬಂದೆ, ಅದು ಸೆಕೆಂಡ್ರಿ ವಿಚಾರ.
ನೀವು ಮನ್ಸಲ್ಲೇ ಒಂದು ಇಟ್ಕೊಂಡು ಬಾಯಲ್ಲೇ ಒಂದು ಮಾತಾಡ್ತಾ ಇದ್ರ, ತಪ್ಪದು, ತಪ್ಪದು,
ನಮ್ಮ ಭಾವನೆ.
ಯಾಕೆ ಅಲ್ಲ, ಯಾಕೆ ಕೇಳಿದೆ ಅಲ್ಲ, ಯಾಕೆ
I agree.
ತಪ್ಪು ಭಾವನೆ ನಿಮ್ದು.
ನಿಮ್ ಭಾವನೆ
ಅಲ್ಲ ಹೇಳ್ತೀನಿ.
ನಮ್ಮಲ್ಲಿ ನಮ್ಮಲ್ಲಿ
ಯಾರ್ರೀ
No
ಬಂದ್ಬಿಟ್ಟಿದೆ,
ಇಪ್ಪತ್ತೈದು ಕೋಟಿ ಜನರ
ಹೋಗ್ತಾರೆ
no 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 no
ಇಡೀ ದೇಶದಲ್ಲಿ ಬಂದಿದೆ.
ಮೇಲೆ ನೀವು ಸುಮ್ ಸುಮ್ನೆ ಆಪಾದನೆ ಮಾಡ್ತಾ ಇದ್ದೀರಾ.
ಅಲ್ಲ ಅಲ್ಲ
ನಾನು ಅಂತಲ್ಲ, ಇಡೀ ದೇಶದಲ್ಲಿದೆ.
ಇಪ್ಪತ್ ಇಪ್ಪತ್ತೈದು
ನಾನು
ಅಲ್ಲ
ಕೋಟಿ
ಹೇಳ್ತಾ ಇದ್ದೀನಿ,
ಅಲ್ಲ
ದೇಶದ ಇಪ್ಪತ್ತೈದು ಕೋಟಿ ಜನರ
ದೇಶ ಹೇಳ್ತಾ ಇಲ್ಲ.
ನೋಡ್ರಿ.
ಅಲ್ಲ, ಆರೋಪ ಅಲ್ಲ, ಆರೋಪ
ಮೇಲೆ ಆಪಾದನೆ ಮಾಡ್ತಾ ಇದ್ದೀರಾ.
ಅಲ್ಲಲ್ಲ,
ಇಲ್ಲ,
ಓನ್ಲಿ ದೇಶ ಜಗತ್ತು
ಸತ್ಯ ಅದು.
ನಾನು ಮಾತಾಡಿದೆ
ತಪ್ಪು ತಪ್ಪು ತಪ್ಪು.
ಜಗತ್ತು ಹೇಳ್ತಾ ಇದೆ.
ಸಫೀಲ ಸಾಬ್ರೆ, ಒಂದು ನಿಮಿಷ.
As a as a intelligent person, decent person, you should not talk like that.
ನಾನ್ ನಾನು ಯಾಕೆ ಕೇಳಿದೆ ಅಂತ ನಾನು ಯಾಕೆ ನಾನು ಯಾಕೆ ಕೇಳಿದೆ ಅಂತಂದ್ರೆ, ಇವನ್ ಮಧುಸೂದನ ಆಗಿರಲಿ ಅಥವಾ ಇಲ್ಲೊಂದು ಚರ್ಚೆಯಲ್ಲಿ ಒಂದು ವಿಚಾರ ಬಂತು, ಈವನ್ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ರು ಯಾವುದೇ ಮದ್ರಸಾಗಳಿಗೂ ಹೋಗೋದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು. ನಾನು ಇವರ ಇಬ್ಬರನ್ನು ಕೇಳ್ತಾ ಇರುವಂಥದ್ದು, ಎನಿ ಮದ್ರಸಾ ಯಾರಾದ್ರೂ ಬರೋದಕ್ಕೆ
ನಾವು ಮುಕ್ತವಾಗಿದೆ ಅಂತ ಹೇಳ್ತಾ ಇದ್ದೀವಿ, ನೀವೇ ಚೆಕ್ ಮಾಡಿ.
ನಾನು ಇದಕ್ಕೆ ಸೂಕ್ತವಾದ ಉತ್ತರವನ್ನು
ರೆಡಿ ಆದ್ರೆ ನೀವು ಅವಕಾಶ ಕೊಡ್ತೀರಾ ಇಲ್ವೋ?
ಏನೋ
ಕೊಟ್ರೆ, ನಾನು ನಾನು
ನಾವ್
ಒಂದು ಬಾಯಿಸ್ ಬಂತು ಅಂತ
ಇದಕ್ಕೆ ನೀವು
ಬರಕ್ ರೆಡಿ, ನಾವ್
ಶೂಟ್ ಮಾಡ್ಬಿಟ್ಟು ಸುಮ್ಮನೆ
ಕೇಳಿದ ಪ್ರಶ್ನೆಗೆ ನಾನು
ಕರ್ಕೊಂಡು ಹೋಗೋದಕ್ಕೆ ರೆಡಿ.
ಇದ್ಬಿಟ್ರಲ್ಲ,
ಕರೆಕ್ಟಾಗಿ ಉತ್ತರ ಕೊಟ್ರೆ ಚೆನ್ನಾಗಿರಲ್ಲ ಅದು.
ಏನು
ಏನ್ ಯಾಕೆ
ಅಲ್ಲಲ್ಲ
ನಾವು ಒಂದ್ ಕಡೆ ಹೋಗ್ತೀವಿ ಅಂತ ಹೇಳಿದ್ರೆ ಒಂದ್ ಕಡೆ ಹೋಗ್ತೀವಿ ಅಂತ ಹೇಳಿದ್ರೆ you think the regular activity ಇರ್ತದ ಅಲ್ಲಿ?
ನೀವು ನೀವು
ಅಲ್ಲ,
ಈ ರೀತಿ
ಅದು
ಎಸ್,
ಈ ರೀತಿ
ತೋರಿಸಿ
ಅನೆ
ಅಲ್ಲ ಅಲ್ಲ ಈ ರೀತಿ ನೀವು
ಏನೇ ಹೇಳ್ತೀರಿ,
ಅನೆಸ್ ಅಲ್ಲ
ಹೇಳ್ರಿ.
ಅನುಮಾನಗಳು ಅಲ್ಲ, ನೀವು
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ,
ಇವಾಗ ಅಲ್ರಿ, ಇವಾಗ ಕಿತ್ತನ್
ಅನುಮಾನಗಳು ಮನ್ಸಲ್ಲಿ ಇಟ್ಕೊಂಡು ನೀವೇ ಅಲ್ಲ ನೀವೇ
ರೆಗ್ಯುಲರ್ ಇರ್ತದ?
ನೋಡ್ರಿ,
ಅನ್ಎಕ್ಸ್ಪೆಕ್ಟೆಡ್ ಆಗಿ
ಅವ್ರು ಅಲ್ಲ
ಇಲ್ಲಿ
ಹೋಗಿ,
ಅಲ್ಲ ನೀವು ಬಯಾಸ್ಟು, ನೀವು ಬಯಾಸ್ಡ್
ಕೇಳ್ರಿ, ಇವಾಗ ನಿಮ್ಮ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ
ಅಲ್ಲ ಅಲ್ಲ ಇದು biased,
ಚರ್ಚೆಗಳಲ್ಲಿ ಏನನ್ನ ಇಂಥದ್ ನಡೀತಾ ಇದೆ ಅಂತ ಹೇಳಿದ್ರೆ
ಅಲ್ಲ, ನಾನು ಹೇಳಿದ್ದು ಅನ್ಎಕ್ಸ್ಪೆಕ್ಟ್
ನಾನು
ಹೋಗ್ತೀರೇನ್ರಿ ನೀವು?
ಸರ್, ಒಂದು ನಿಮಿಷ.
very clearly bias.
ರೆಡಿ, ನಾನು Ready ಹೋಗೋಕೆ.
ಎಸ್,
ಹಾ
ನೀವು ಬರ್ತೀರಿ ಜೊತೆಲಿ?
ನಾನು ಬರ್ತೀನಿ,
ಹಾ ಹಾ
ಹಾ, ಅನ್ಎಕ್ಸ್ಪೆಕ್ಟೆಡ್, ಅನ್ ಅನ್ಟೋಲ್ಡ್
ನಾನು ಬರ್ತೀನಿ ಖಂಡಿತ.
ಹಾ
ನೆಟ್ಕೊಳಕ್ ಬಿಟ್ಬಿಡ್ತಾರ, ನೋಡೇ ಬಿಡೋಣ.
ಹಾ
ಹೋಗುವ, ನಾವು ನನಗೆ ಒಳಗೆ ಬರ್ಲಿಕ್ಕಿದೆ, ಹೋಗು, ನಾನಂತ ರೆಡಿ ಇದ್ದೀನಿ.
ನಾಳೆ ಹೋಗೋಣ ಬನ್ನಿ, ಎಂಟ್ರಿ ಸಿಗಲ್ಲ ನಿಮಗೆ.
Open ಆಗಿ ಹೇಳ್ತಾ ಇದ್ದೀರ ಅಲ್ಲ
ಯಾರು
ಹದಿನೈದು ನಿಮಿಷ ಕಾಯ್ಬೇಕು, ಅಲ್ಲಿ ರೆಡಿ ಆಗ್ಬೇಕು.
ರೀ, ಅಲ್ಲ ಎಲ್ಲ ನೀವೇ ಹೇಳ್ತಾ ಇದ್ದೀರಲ್ರಿ,
ನೋಡ ಬೇಡ,
ಡಿಪಾರ್ಟ್ಮೆಂಟ್ಗೆ ಕೊಡಲ್ಲ ರೀ,
ನಿಮ್ಗೇನ್ ಗೊತ್ತಿಲ್ದೇನೆ ಮಾತಾಡ್ತಾ ಇದ್ದೀರಾ.
ಬನ್ನಿ ಹೋಗೋಣ.
ಬೇಕಾದಷ್ಟು ಸಲ ಡಿಪಾರ್ಟ್ಮೆಂಟ್ಗೆ
ಬಟ್
ರೆಡಿ
ಕೊಟ್ಟಿಲ್ಲ
ಬಟ್ ಬಟ್ ಇದು ದೊಡ್ಡ ಆರೋಪ ಸಫೀಲ್ ಅವರೇ, ನೀವು ಇದಕ್ಕೆ ಉತ್ತರ
ತಪ್ಪು ತಪ್ಪು
ರೆಡಿ, ನಾನು
ಕೊಡಬೇಕಾದಂತ
ಕೊಟ್ಟಿಲ್ಲ ಅವರು.
ಕೊಡ್ತಾ
ಕುರೇಶಿ ಅವರು.
ರೆಡಿ.
ಇದ್ದೀನಿ.
ನಾವ್ ಹೇಳ್ತಾ ಇದೀವಲ್ಲ,
ಅವ್ರು ಹೇಳ್ತಾ ಇರುವಂತದ್ದು ಡಿಪಾರ್ಟ್ಮೆಂಟ್ಗಳಿಗೆ ಕೂಡ
ಈ ಆರೋಪ ಅಲ್ಲ, ಈ ಆರೋಪ ಇದು ಆರೋಪ ಅಲ್ಲ, ಸುಳ್ಳು ಅಲ್ಲ ಅಲ್ಲ
ಇಲ್ಲಿವರೆಗೆ ಒಂದು ಮಸೀದಿಯನ್ನ, ಒಂದು
ಇದು ಇವರು
ಮನ್ಸಲ್ಲಿ ಇಲ್ಲಿ ಮನ್ಸಲ್ಲಿ
ಮದರ್ಸಾವನ್ನ ದಾಳಿ ಮಾಡಿದ್ದು ತೋರಿಸ್ಕೊಳ್ಳಿ ಅವರು.
ಹುಟ್ಟಿಸ್ಕೊಂಡಿರೋದು ಅಷ್ಟೇ. ಇದು
ತಪ್ಪು ಮಾಹಿತಿ ಇಟ್ಕೊಂಡು ಬಯಾಸ್ಡ್ ಮೈಂಡ್ ಇಟ್ಕೊಂಡು ಈ ರೀತಿ ಆಪಾದನೆ ಮಾಡಿ ಏನಂದ್ರೆ ಅದು ಬೊಗಳ್ಬಿಟ್ಟು ಆಮೇಲೆ ಮುಂದಕ್ಕೆ ಬನ್ರಿ ಅಂದ್ರೆ ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೀವು ಬರ್ತೀರಾ ನಾನು ಬರ್ತೀನಿ, ಅಲ್ಲಿ ಹೋದ್ರೆ ಅವ್ರು ಏನೋ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾ ಇರೋದು ಬಯಾಸ್ಡ್ ಮೈಂಡು. ವೆರಿ ಕ್ಲಿಯರ್ಲಿ ಇವ್ರು ಮುಂಚೆನೆ ಮನ್ಸಲ್ಲಿ ಏನೋ ಇಟ್ಕೊಂಡಿದ್ದಾರೆ.
ಯಾರು ಕರ್ಕೊಂಡ್ ಬರ್ತೀರಾ ಬನ್ರಿ, ನಾವ್ ಕರ್ಕೊಂಡ್ ಬರ್ತೀವಿ
ಇಲ್ಲ ನೋಡಿ, ಒಂದ್ ಹೇಳ್ತೀನಿ,
ಎಸ್ ಒಂದು ಎಸ್ ಹೇಳಿ ಹೇಳಿ.
ಹೇಳಿ.
ಪಾಕಿಸ್ತಾನದಲ್ಲಿ ಮುಷ್ರಫ್ ಆಡಳಿತ ಇದ್ದಂತ ಸಮಯದಲ್ಲಿ ಲಾಲ್ ಮಸ್ಜಿದ್ ಮದರ್ಸಾದಲ್ಲಿ ದಾಳಿ ಆಯ್ತು.
ಹ್ಮ್ ಹ್ಮ್
ಏ ಪಾಕಿಸ್ತಾನ
ಓಕೆ
ಮೂರು ದಿನ ರೇ, ಇಲ್ಲ ಒಂದ್ ನಿಮಿಷ
ಕಂಪ್ಲೀಟ್
ಇದು
ತಡ್ರೆ,
ಹಾಳಾಗೋಗೈತ್ರಿ,
ಹ್ಮ್
ಭಾರತ ದೇಶದ ಮಾತಾಡ್ರಿ,
ನೀವು ಒಂದ್ ಒಂದ್ ನಿಮಿಷ ತಡ್ರಲ್ಲ.
ಪಾಕಿಸ್ತಾನ ಕಂಪ್ಲೀಟ್ ಹಾಳಾಗೈತೆ,
ಭಾರತ ದೇಶದ ಮಾತಾಡ್ರಿ,
ಅಲ್ಲೇ ಮದರ್ಸಾಗಳ ಮದರ್ಸಾ
ಅಲ್ಲಿಂದ ಯಾಕೆ ತಗೊಳ್ತೀರಾ? ನಮ್ಮ ಭಾರತಕ್ಕೆ ಯಾಕದು?
ಭಾರತ ದೇಶದ ಮಾತಾಡಿ, ಪಾಕಿಸ್ತಾನ್ ಯಾಕೆ ಮಾತಾಡ್ತೀರಾ?
ನನಗೆ ಭಾರತ ಅಲ್ಲ, ಮದರ್ಸಾ ಅಂತಂದ್ರೆ ಎಲ್ಲಾ ಕಡೆ ಒಂದೇ ತಾನೆ?
ಅವರು ಇಲ್ಲ
ಅಲ್ಲಿ ಅಲ್ಲಿ
ಇಲ್ಲ ಇಲ್ಲ,
ಇಲ್ಲ
ಅಲ್ಲಿ ರಾಕ್ಷಸರು
ನಾನು ನಾನು ಒಪ್ಪೋದಿಲ್ಲ.
ಇಲ್ಲ
ಇಂಡಿಯನ್
ಹುಟ್ಟಿದ್ದಾರೆ.
ನಾವು ಹೇಳೋದ್ ಕೇಳಿ.
ಬಾ ನೋಡಿ,
ಮದ್ರಾಸ ಬೇರೆ, ಪಾಕಿಸ್ತಾನ್
ರೇ ರೇ
ಮತ್ತೆ ಬೇರೆ ಅಂತಂದ್ರೆ
ಪಾಕಿಸ್ತಾನ ಹಾಳಾಗೋಗಿದೆ.
ಅಲ್ಲಿ ರಾಕ್ಷಸರು
ಮದ್ರಾಸ ಅಂದ್ರೆ ಬೇರೆ.
ಅಲ್ಲೇ ಮೂರು ಮೂರು ದಿನ ಯುದ್ಧ ಆಯ್ತ್ರಿ.
ಹುಟ್ಟಿದ್ದಾರೆ, ರಾಕ್ಷಸರು ಹುಟ್ಟಿದ್ದಾರೆ ಅವರು. ನೋಡ್ರಿ
ಮೂರು ದಿನ ಮಿಲಿಟರಿ ಮತ್ತು
ಅಲ್ಲ
ನೋಡ್ರಿ ಅರೆ
ಮದರ್ಸಾದಲ್ಲಿ ಮೂರು ದಿನ ಅಂದ್ರೆ ಎಷ್ಟು ಶಸ್ತ್ರಾಸ್ತ್ರ
ರೀ, ಅವ್ರು ಅಲ್ಲಿ ಅಲ್ಲಿ
ನೋಡ್ರಿ
ಇರ್ಬೋದು, ಎಷ್ಟು ಜನ ಇರ್ಬೋದು.
ಮಾಡಿ ಸಾಯ್ಲಿ, ನಮ್ಮದಿಲ್ಲ, ನಮ್ಮದು
Okay,
ನೋಡ್ರಿ ಅಲ್ಲಿ
ಸಾಧ್ಯವೇ ಇಲ್ಲ.
yes
ಶೈತಾನುಗಳು ನೋಡ್ರಿ,
ಅಲ್ಲಿ ಮದರ್ಸ ಬೇರೆ, ಇಲ್ಲಿ ಮದರ್ಸ ಬೇರೆನಾ?
yes okay
ಅಲ್ಲಿ
ಹೌದು ಹೌದು,
okay
ಶೈತಾನುಗಳು
ಏನ್ ಬೇರೆ
ಅಲ್ಲ,
ಶುಕ್ರವಾರ
ಹಾಗಾದ್ರೆ
ಯಾರು ಆ
ಹೋಗ್ತಾರೆ.
ಹೇಳಿ, ಏನ್ ಬೇರೆ ಹೇಳಿ.
ಅಲ್ಲಿ ಆರ್ಮ್ಸ್
ಅದಕ್ಕೆ ಇದಕ್ಕೆ
ಕಮಾನ್,
ಇಟ್ಟಿದ್ದಾರೆ? ಇಲ್ಲ, ಆರ್ಮ್ಸ್ ಇಲ್ಲ.
ಸಂಬಂಧ ಇಲ್ಲ ರೀ, ಅದಕ್ಕೆ ಸಂಬಂಧ ಇಲ್ಲ ರೀ,
ನೀವು ಸುಳ್ಳು ಹೇಳ್ತಾ ಇದ್ದೀರಾ,
ಏನ್
ಅದಕ್ಕೆ
ಸುಳ್ಳು ಹೇಳ್ತಾ ಇದ್ದೀರಾ,
ಸಂಬಂಧ ಇಲ್ಲ?
ನಮ್ಗೂ ಅದಕ್ಕೆ ಸಂಬಂಧ ಇಲ್ಲ ರೀ.
ಸುಳ್ಳು.
ಮದರ್ಸಾ ಶಿಕ್ಷಣ ಪಾಕಿಸ್ತಾನದಲ್ಲಿ ಬ್ಯಾನ್
ಅಲ್ಲಲ್ಲ,
ಮದ್ರೇಸ
ಮಾಡಿದ್ದಾರೆ ಇವತ್ತು.
ಇಲ್ಲ ರೀ, ಅಲ್ಲಿ
ನಮ್ಮ ಭಾರತ ದೇಶದ ಮಾತಾಡಿ ನೀವು,
ಇವತ್ತು ಬ್ಯಾನ್ ಮಾಡಿದ್ದಾರೆ.
ರೀ ನೀವು ಅಲ್ಲಿ ಅಲ್ಲ, ಅಲ್ಲಿನ ಕಾಪಿ ನಮ್ಗೆ
ಭಾರತ ದೇಶದ
ಇಸ್ಲಾಂ
ಯಾಕ್ರಿ?
ರೇ
ರಾಷ್ಟ್ರದಲ್ಲೇ,
ಅಲ್ಲಿ ಸುಟ್ಟಾಕೊಂಡು
ನೋಡಿ ರೇ
ಪಾಕಿಸ್ತಾನದಲ್ಲೇ ಇವತ್ತು
ಸಾಯ್ತಾ ಇದಾರೆ
ಮುತಾಲಿಕ್
ಮದರ್ಸಾಗಳನ್ನು ಬ್ಯಾನ್
ಒಬ್ಬೊಬ್ರು.
ಅವರೇ,
ಹಂಗಾದ್ರೆ ಹಂಗಾದ್ರೆ
ಮಾಡಬಹುದು.
ಭಾರತ ದೇಶದ ಮಾತಾಡಿ
ಈಗ
ನೀವು ಭಾರತ ದೇಶದಲ್ಲಿ
ಮಾತಾಡಿ.
ಐದು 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 ಸಾವಿರ ಜನ
ಯಾಕೆ ಊಟ ಹಾಕ್ತಾ ಇದ್ರೆ?
ಎಲ್ಲ ಹತ್ತು ಅಂತ ತೋರಿಸಿ ಬ್ಯಾನ್ ಮಾಡೋದು ನಡೀರಿ.
ಐದು ಸಾವಿರ ಜನ ಮಿಡ್ಲ್ ಐದು ಸಾವಿರ
ಅರೆ ಬ್ಯಾನ್ ಮಾಡಿದ್ದಾರೆ.
ಅಲ್ಲ, ಇಲ್ಲಿ ಇಲ್ಲಿ ಭಾರತ ದೇಶದ ಮಾತಾಡ್ರಿ, ಭಾರತ ದೇಶದ
ಒಂದ್ ನಿಮಿಷ, ಐದು ಸಾವಿರ ಜನ ಇಲ್ಲಿಂದ ಯುವಕರು.
ಅಲ್ಲ ಅಲ್ಲ, ಮದರ್ಸಾ ಕಾಮನ್ ಹೌದಲ್ಲ?
ನೀವು ನೋಡಿ ನೋಡಿ ಅಬ್ರಹಾಂ ಅವರೇ, ನಿಮ್ಮ ನೀವು
ಅಲ್ಲಿ ನಾನಿನ್ನ
ಮದರ್ಸಾ ಕಾಮನ್ ಹೌದಲ್ಲ?
ಮನ್ಸಲ್ಲಿ ಅಲ್ಲ
ನಾನಿನ್ನ
ಆ ದೇಶದ ಅವ್ರಿಗೆ
ಅಲ್ಲ,
ಮುಗಿಸೇ ಇಲ್ಲ ಅಲ್ಲಿ,
ಕಾಮನ್ನು,
ನೀವು ನೀವು ಒಂದ್ ಮಾತು
ನಾನಿನ್ನ ಪ್ರಾರಂಭ
ನಮ್ ದೇಶದ್ದು ನಮ್ಗೆ
ಅಲ್ಲ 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 ಪ್ರಾರಂಭ
okay
ಮಾಡಿಲ್ಲ, ಅಷ್ಟೊತ್ತಿಗೆ ನೀವು ಯಾಕೆ ಹೇಳ್ತಾ ಇದ್ರಿ?
ಅಲ್ಲ, ನೀವು ಒಂದ್ ಮಾತು ಏನ್ ಹೇಳಿದ್ದೀರಾ?
okay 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 ಈಗೊಂದು ಬ್ರೇಕ್ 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 ಈಗೊಂದು ಬ್ರೇಕ್.
ನೀವು ಮದ್ರಾಸ್ ಅಂದ್ರೆ
ए पी जे कलाम साहब ने यही कहा है, यही बात हम कह रहे हैं, और मोदी जी ने भी कहा है कि हम मदरसों का आधुनिकीकरण करेंगे।